ಗಜೇಂದ್ರಗಡ ಪಟ್ಟಣದಲ್ಲಿ ಎಸ್ ಎಂ ಭೂಮರೆಡ್ಡಿ ಮಹಾವಿದ್ಯಾಲಯದಲ್ಲಿ ಎಪ್ಪತ್ತನೆಯ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಎಸ್ ಎಂ ಭೂಮರೆಡ್ಡಿ ಪದವಿ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳಿಗಾಗಿ ಕನ್ನಡ ನಾಡು ನುಡಿ ಕುರಿತಾದ ಗೀತೆಗಳಿಗೆ ಗಾಯನ ಸ್ಪರ್ಧೆ ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಅನೇಕ ವಿದ್ಯಾರ್ಥಿಗಳು ತಮ್ಮ ಪ್ರತಿಭೆಯನ್ನ ಪ್ರದರ್ಶಿಸಿ ತುಂಬಾ ಉಲ್ಲಾಸದಿಂದ ಸ್ಪರ್ಧಿಸಿ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದರು. ಇದೇ ಸಂದರ್ಭದಲ್ಲಿ ಮಹಾವಿದ್ಯಾಲಯದ ಎಲ್ಲ ಬೋಧಕ, ಬೋಧಕೇತರ ಮತದವರು, ಸಿಬ್ಬಂದಿಗಳು ಭಾಗವಹಿಸಿದ್ದರು. ಇದೇ ವೇಳೆ ಮಹಾವಿದ್ಯಾಲಯದ ಎಲ್ಲ ಶಿಕ್ಷಕರು ಕೂಡ ಎಸಿಎನ್ ವಾಹಿನಿಯೊಂದಿಗೆ ಮಾತನಾಡಿದರು.
ಸಿರಿ ಬೆಳಕಿನಲ್ಲಿ ತುಂಗೆ ತೆನೆ ಬಳುಕಿನಲ್ಲಿ ಸಹ್ಯಾದ್ರಿಯ ಲೋಹದ ದಿರವು ತುಂಗುದ ನಿಲುಕಿನಲ್ಲಿ ನಿತ್ಯ ಹರಿದ್ವರ್ಣವನದ ತೇಗ ಗಂಧ ತರುಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ. ಇತಿಹಾಸದ ಹಿಮದಲ್ಲಿನ ಸಿಂಹಾಸನ ಮಾಲೆಯಲ್ಲಿ ಗತ ಸಾಹಸ ಸಾರುತ್ತಿರುವ ಶಾಸನಗಳ ಸಾಲಿನಲ್ಲಿ ಓಲಿಗರೆಯ ಸಿರಿಗಳಲ್ಲಿ ದೇಗುಲಗಳ ಭಿತ್ತಿಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ ನಿನಗೆ ನಿತ್ಯೋತ್ಸವ ತಾಯಿ.
ನಿತ್ಯೋತ್ಸವ. ಜೋಗದ ಸಿರಿ ಬೆಳಕಿನಲ್ಲಿ ತುಂಗೆಯ ತೆನೆ ಬಳುಕಿನಲ್ಲಿ ಸಹ್ಯಾದ್ರಿಯ ಲೋಹದ ದಿರವು ತುಂಗುದ ನಿಲುಕಿನಲ್ಲಿ ನಿತ್ಯ ಹರಿದ್ವರ್ಣವನದ ತೇಜಗಂಧ ತರುಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ, ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ. ಹಲವೆನ್ನದ ಹಿರಿಮೆ, ಕುಲವೆನ್ನದ ಗರಿಮೆ, ಸದ್ವಿಕಾಸಶೀಲ ನುಡಿಯ ಲೋಕಾಮೃತ ಸೀಮೆ.
ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ, ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಜನನಿಯ ಜೋಗುಳ ವೇದದ ಘೋಷ, ಜನಿಸಿದ ಜೀವವು ನಿನ್ನಾವೇ, ಹಸುರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜನನಿ, ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಶಂಕರರ ಮನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ.
ಹೂವಾದರೆ ನಾನು ಮೂಕಾಂಬೆಯ ಪಾದದಲ್ಲಿ ಇರುವೆ, ಹುಲ್ಲಾದರೆ ನಾನು ಆ ತುಂಗೆಯ ದಡದಲ್ಲಿ ನಲಿವೆ, ಮಳೆಯಾದರೆ ನಾನು ಮಲೆನಾಡಿನ ಮೈಯನ್ನು ತೊಳೆವೆ, ಹೊಳೆಯಾದರೆ ನಾನು ಆ ಜೋಗದ ಸಿರಿಯಲ್ಲಿ ಬೆರೆವೆ. ಪದವಾದರೆ ನಾನು ಪಂಪನ ಪುಟದಲ್ಲಿ ಮೆರೆವೆ, ದನಿಯಾದರೆ ನಾನು ಕೋಗಿಲೆ ದನಿಯಾಗಿರುವೆ, ನುಡಿಯಾದರೆ ನಾನು ಸಿರಿಗನ್ನಡ ನುಡಿಯಾಗಿರುವೆ, ನುಡಿಯಾದರೆ ನಾನು ಸಿರಿಗನ್ನಡ ನುಡಿಯಾಗಿರುವೆ. ಕಲ್ಲಾದರೆ ನಾನು ಬೇಲೂರಿನ ಗುಡಿಯಲ್ಲಿ ಇರುವೆ, ಮಣ್ಣಾದರೆ ನಾನು ಕೋಲಾರದ ಮಣ್ಣಲ್ಲಿ ಬೆರೆವೆ.
ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಹೇಳ್ತಕ್ಕ ಹೇಳಿ ನಮ್ಮ ಮಹಾವಿದ್ಯಾಲಯದಲ್ಲಿ ಎರಡು ಸಾವಿರದ ಇಪ್ಪತ್ತೈದರಂದು ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ನಿಮಿತ್ತ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ನಮ್ಮ ಈಗಿನ ಯುವ ಪೀಳಿಗೆಗೆ ರಾಜ್ಯೋತ್ಸವದ ಕುರಿತು ಕನ್ನಡ ನಾಡು ನುಡಿ ಜಲ ಭಾಷೆ ಈ ಎಲ್ಲದರ ಕುರಿತು ಅರಿವನ್ನು ಮೂಡಿಸಲಿಕ್ಕೆ ನಾವು ಅನೇಕ ಸ್ಪರ್ಧೆಗಳನ್ನು ಹಮ್ಮಿಕೊಂಡಿದ್ದು, ಅದರ ಪ್ರಯುಕ್ತ ಈಗಾಗಲೇ ನಮ್ಮ ಕಾಲೇಜಿನಲ್ಲಿ ಕರ್ನಾಟಕದ ಏಕೀಕರಣದಲ್ಲಿ ಗದಗ ಜಿಲ್ಲೆಯ ಒಂದು ಕೊಡುಗೆಯ ಕುರಿತು ನಮ್ಮ ವಿದ್ಯಾರ್ಥಿಗಳಿಗೆ ಸ್ಪರ್ಧೆಯನ್ನು ಏರ್ಪಡಿಸಲಾಗಿತ್ತು. ಅದೇ ರೀತಿ ಇವತ್ತಿನ ದಿವಸ ನಮ್ಮ ಮಹಾವಿದ್ಯಾಲಯದಲ್ಲಿ ಕನ್ನಡದ ನಾಡು ನುಡಿ ಜಲ ಕುರಿತಾಗಿರ್ತಕ್ಕಂಥ ನಾಡಗೀತೆಗಳನ್ನು ಹಾಡ್ತಕ್ಕಂಥ ಒಂದು ಸ್ಪರ್ಧೆ, ಅದೇ ರೀತಿ ಇಡೀ ದೇಶದಲ್ಲೇ ನಮ್ಮ ಕನ್ನಡದಲ್ಲಿ ಎಂಟು ಜ್ಞಾನಪೀಠ ಪ್ರಶಸ್ತಿಗಳನ್ನು ಪಡೆದಿರ್ತಕ್ಕಂಥವ್ರು, ಆ ಜ್ಞಾನಪೀಠ ಪ್ರಶಸ್ತಿಗಳನ್ನು ಪಡೆದಿರ್ತಕ್ಕಂಥವರ ಸಾಹಿತಿಗಳ ಕುರಿತಾಗಿರ್ತಕ್ಕಂಥ ಒಂದು ಭಾಷಣ ಸ್ಪರ್ಧೆ, ಅದೇ ರೀತಿ ಕನ್ನಡ ನಾಡು ನುಡಿ ಜಲ ಚಲನಚಿತ್ರ ನಾಟಕ ರಂಗ ಕ್ರೀಡೆ ಈ ಎಲ್ಲ ಕ್ಷೇತ್ರಗಳಲ್ಲಿ ನಮ್ಮ ಕನ್ನಡದ ಜನತೆ, ಕನ್ನಡದ ಸ್ಪರ್ಧಾಳುಗಳು, ಕನ್ನಡದ ನಟರು, ಕನ್ನಡದ ನಾಟಕಕಾರರು, ಕನ್ನಡದ ಸಾಹಿತ್ಯ ಈ ಎಲ್ಲ ಕನ್ನಡದ ಇತಿಹಾಸವನ್ನು ಸಹ ನಾವು ನೋಡಿದಾಗ ಕನ್ನಡಿಗರು ಅತ್ಯಂತ ಮುಂದೆ ಇರ್ತಕ್ಕಂಥದ್ದು. ಅಂತಹದ ಕುರಿತಾಗಿರ್ತಕ್ಕಂಥ ಒಂದು ರಸಪ್ರಶ್ನೆ ಕಾರ್ಯಕ್ರಮವನ್ನು ನಮ್ಮ ಮಹಾವಿದ್ಯಾಲಯದಲ್ಲಿ ಏರ್ಪಡಿಸಿರ್ತಕ್ಕಂಥದ್ದು. ನಾವು ನವಂಬರ್ ತಿಂಗಳ ಕನ್ನಡಿಗರಾಗದೆ ನಾವು ಈಗಾಗಲೇ ಎಪ್ಪತ್ತು ವರ್ಷಗಳನ್ನು ಕಳೆದಿದ್ದೇವೆ. ಮುಂದೆ ಇನ್ನೂ ಐದು ವರ್ಷ ಹೋದ್ರೆ ಸುವರ್ಣ ಸಂಭ್ರಮವನ್ನು ಆಚರಿಸ್ತಕ್ಕಂಥದ್ದು. ಅಂತಹ ಒಂದು ಅವಧಿಯಲ್ಲಿ ಕನ್ನಡದ ನಾಡು ನುಡಿ ಜಲ ಕುರಿತಾಗಿ ಇಡೀ ಜಗತ್ತಿನಾದ್ಯಂತ ನಮ್ಮ ಕನ್ನಡಿಗರು ಅತ್ಯಂತ ವಿಸ್ತಾರವಾಗಿ ಹರಡಿಕೊಂಡಿರ್ತಕ್ಕಂಥವ್ರು. ಅಂತಹ ಕನ್ನಡಿಗರು ನಮ್ಮ ನೆಲದಲ್ಲಿ ಇವತ್ತು ಕನ್ನಡ ಮಾತನಾಡುವುದನ್ನು ಮರ್ತಿದ್ದಾರೆ. ಕನ್ನಡ ಅಕ್ಷರಗಳನ್ನು ಬರೆಯತಕ್ಕಂಥದ್ದು ನಮ್ಮಲ್ಲಿ ಕನ್ನಡಿಗರು ಮರ್ತಿರ್ತಕ್ಕಂಥದ್ದು ಕಂಡುಬರುತ್ತೆ. ಈಗಿನ ಆಧುನಿಕ ಯುಗದಲ್ಲಿ ಯುವ ಪೀಳಿಗೆ ನಮ್ಗೆ ಮೊಬೈಲ್ನತ್ತ ಮರಳಿ ನಮ್ಮ ಕನ್ನಡ ನಾಡು ಜಲದ ಕುರಿತು ಬರೇ ನವಂಬರ್ ತಿಂಗಳಲ್ಲಿ ಮಾತ್ರ ಅವರ ಎಲ್ಲ ಕಾರ್ಯ ಚಟುವಟಿಕೆಗಳು ನಡೀತಕ್ಕಂಥದ್ದು. ಹಾಗೆ ನಡೆದೆ ವರ್ಷದುದ್ದಕ್ಕೂ ಕೊನೆಯವರೆಗೂ ನಮ್ಮ ಕರ್ನಾಟಕದಲ್ಲಿ ನಾಡು ನುಡಿ ಜಲದ ಕುರಿತು ನಾವು ಎದ್ದು ನಿಲ್ಲಬೇಕು, ಕನ್ನಡದ ಕುರಿತಾಗಿ ನಾವು ಮಾತಾಡಬೇಕು, ದಿಟ್ಟವಾಗಿ ಕನ್ನಡ ಭಾಷೆ ಕುರಿತು ನಾವು ಮಾಡಬೇಕು. ಯಾಕಂದರೆ ಜಗತ್ತಿನ ಅತ್ಯಂತ ಸುಂದರ ಭಾಷೆಗಳಲ್ಲಿ ಕರ್ನಾಟಕದ ಈ ಕನ್ನಡ ಭಾಷೆಯೂ ಒಂದು. ಜೊತೆಗೆ ಇದಕ್ಕೆ ಎರಡೂವರೆ ಸಾವಿರ ವರ್ಷಗಳಷ್ಟು ಇತಿಹಾಸವನ್ನು ಹೊಂದಿರತಕ್ಕಂಥವ್ರು. ಅದಕ್ಕೆ ಏಕೀಕರಣದಲ್ಲಿ ನಮ್ಮ ಕನ್ನಡದ ಅನೇಕ ಮಹನೀಯರು ಕರ್ನಾಟಕದ ಏಕೀಕರಣಕ್ಕೆ ಹೋರಾಡಿ ಐವತ್ತಾರರಲ್ಲಿ ನಮಗೆ ಕನ್ನಡ ಒಂದು ಮಾತನಾಡ್ತಕ್ಕಂಥ ಒಂದು ಸ್ವತಂತ್ರ ಒಂದು ರಾಜ್ಯ ಆಯಿತು. ಅದ ಆದ್ದರಿಂದ ನಾವೆಲ್ಲ ಕನ್ನಡಿಗರು ಇವತ್ತಿನ ದಿವಸ ಒಂದುಗೂಡಿ ನಾವೆಲ್ಲ ಕನ್ನಡದ ನುಡಿ, ನಡೆ, ಭಾಷೆ, ಜಲ ಈ ಎಲ್ಲದಕ್ಕಾಗಿ ನಾವೆಲ್ಲ ಹೋರಾಡೋಣ ಬನ್ನಿ.
ನಾಡಿನ ಸಮಸ್ತ ಕನ್ನಡದ ಜಾನಜಾನಿಯರಿಗೆ ಕರ್ನಾಟಕ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ, ಎಸ್ ಎಂ ಬೊಮ್ಮರೆಡ್ಡಿ ಪದವಿ ಮಹಾವಿದ್ಯಾಲಯದಲ್ಲಿ ಪ್ರತಿ ವರ್ಷ ಆಚರಿಸುವಂತೆ ಈ ವರ್ಷವೂ ಕೂಡ ಕರ್ನಾಟಕ ರಾಜ್ಯೋತ್ಸವವನ್ನು ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದೇವೆ. ಈ ತಿಂಗಳ ಪ್ರತಿ ವಾರಕ್ಕೊಮ್ಮೆ ನಾವು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು ವಿದ್ಯಾರ್ಥಿಗಳಲ್ಲಿ ಕರ್ನಾಟಕದ ಬಗ್ಗೆ, ಕನ್ನಡ ನಾಡಿನ ಬಗ್ಗೆ, ಭಾಷೆಯ ಬಗ್ಗೆ, ನೆಲದ ಬಗ್ಗೆ, ಜಲದ ಬಗ್ಗೆ ಜಾಗೃತಿ ಮೂಡಿಸುವಂತಹ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಕನ್ನಡ ನಾಡಿನ ಭಾಷೆ ಎಷ್ಟು ಸುಂದರವಾಗಿದೆ, ಆ ಭಾಷೆಯ ಇತಿಹಾಸವೇನು, ಆ ಭಾಷೆ ಹೇಗೆ ನಮ್ಮ ಆ ಒಂದು ಚರಿತ್ರೆಯಲ್ಲಿ ಮೂಡಿ ಬಂದಿರತಕ್ಕಂಥದ್ದು, ಇಡೀ ಪ್ರಪಂಚದಾದ್ಯಂತ ಇರತಕ್ಕಂಥ ಸರಿಸುಮಾರು ಆರು ಸಾವಿರ ಭಾಷೆಗಳಲ್ಲಿ ಕನ್ನಡ ಭಾಷೆಗೆ ಎಂತಹ ಸ್ಥಾನಮಾನವನ್ನು ನೀಡಲಾಗಿದೆ ಅನ್ನುವಂಥದ್ದನ್ನು ನಮ್ಮ ಇಂದಿನ ಪೀಳಿಗೆಗೆ ಮನವರಿಕೆ ಮಾಡಿಕೊಳ್ಳುವಂಥದ್ದು ಈ ಕಾರ್ಯಕ್ರಮದ ಉದ್ದೇಶವಾಗಿದೆ. ಹಾಗೆ ನಮ್ಮ ಸಾಹಿತ್ಯ, ನಮ್ಮಲ್ಲಿ ನಮ್ಮ ನಾಡಿನ ಸಾಧಕರು, ಆ ಸಾಧಕರ ಚಿಂತನೆಗಳೇನು, ಅವರ ಚರಿತ್ರೆ ಏನು ಎಂಬುದನ್ನು ನಾವು ಇಂದಿನ ಪೀಳಿಗೆಗೆ ಅರಿವು ಮೂಡಿಸಬೇಕಾಗಿದೆ. ಇಂದಿನ ಪೀಳಿಗೆ ಭಾಷೆಯನ್ನು ಕುರಿತು, ನೆಲವನ್ನು ಕುರಿತು, ಜಲವನ್ನು ಕುರಿತು, ನಾಡಿನ ಮೇಲಿನ ಪ್ರೇಮವನ್ನು ಕುರಿತು ಸಾಕಷ್ಟು ಅವರು ಮ ಮರಿತಾ ಇದ್ದಾರೆ. ಅದು ಮರೆಯದೆ ಮೆರಿಬೇಕಾಗಿದೆ. ಮೆರೆಯುವಂತಹ ರೀತಿಯಲ್ಲಿ ನಮ್ಮ ನಾಡಿನ ಯುವಜನತೆ ಪುಟಿದೇಳಬೇಕಾಗಿದೆ. ನಾಡಿನ ಭಾಷೆ ಸರಿಸುಮಾರು ಎರಡೂವರೆ ಸಾವಿರ ವರ್ಷಗಳ ಹಿಂದಿನ ಇತಿಹಾಸವನ್ನು ನಾವು ನೋಡಿದಾಗ ಆ ಶಾತವಾಹನ ದೊರೆ ಹಾಲರಾಜನ ಗಾಥಾ ಸಪ್ತಸತಿ ಎನ್ನುವಂತಹ ಗ್ರಂಥದಲ್ಲಿ ಕನ್ನಡ ಭಾಷೆಯ ಪದಗಳು ಇರುವಂಥದ್ದನ್ನು ನಾವು ಗಮನಿಸಬಹುದು. ಅದಕ್ಕಿಂತ ಪೂರ್ವದಲ್ಲಿ ಗ್ರೀಕ್ ಪ್ರಹಸನ ಅನ್ನುವಂತಹ ಒಂದು ಗ್ರಂಥದಲ್ಲೂ ಕೂಡ ಕನ್ನಡ ಪದಗಳು ಇರುವಂಥದ್ದನ್ನು ನಮ್ಮ ವಿದ್ವಾಂಸರು ಗುರುತಿಸಿದ್ದಾರೆ. ಹಾಗೆ ನೋಡ್ತಾ ಬಂದಾಗ ಹಲ್ಮಿಡಿ ಶಾಸನ ನಮ್ಮ ಮೊಟ್ಟ ಮೊದಲ ಶಾಸನ ಅಂತ ಹೇಳ್ತಾರೆ. ಅದಕ್ಕಿಂತಲೂ ಹಿಂದೆ ಶಾಸನಗಳು ರಚನೆ ಆಗಿರ್ಬೋದಾಗಿರ್ತಕ್ಕಂತಹ ಒಂದು ಸಂಶಯಗಳು ಕೂಡ ಇವೆ. ಆ ಶಾಸನಗಳು ಸಿಗಬೇಕಾಗಿದೆ ಅಷ್ಟೇ ಅನ್ನುವಂಥದ್ದನ್ನು ಕೂಡ ವಿದ್ವಾಂಸರು ಖಚಿತಪಡಿಸಿದ್ದಾರೆ. ಹೀಗೆ ಎರಡೂವರೆ ಸಾವಿರ ವರ್ಷಗಳ ಪುರಾತನ ಇತಿಹಾಸವನ್ನು ಹೊಂದಿರತಕ್ಕಂಥ ಕನ್ನಡ ಭಾಷೆಯ ಈ ಜನಾಂಗದ ಒಂದು ಇತಿಹಾಸವನ್ನು ಸಾರುವಂಥ ಹಲವಾರು ಕಾರ್ಯಕ್ರಮಗಳನ್ನು ನಾಡಿನಾದ್ಯಂತ ಮಾಡ್ತಾ ನಮ್ಮ ನಾಡಿನ ಯುವಜನತೆಗೆ ನಾಡು, ನುಡಿ, ಭಾಷೆ ಈ ಪ್ರೇಮವನ್ನು ಮೆರೆಯಿಸಬೇಕಾಗಿರ್ತಕ್ಕಂತಹ ಒಂದು ಪ್ರಯತ್ನ ಎಲ್ಲ ಶಾಲಾ ಕಾಲೇಜುಗಳಲ್ಲಿ, ವಿದ್ಯಾಮಂದಿರಗಳಲ್ಲಿ ಮಾಡ್ತಾ ಹೋದರೆ ಈ ಒಂದು ಹಬ್ಬ ಕೇವಲ ಶಾಲಾ ಕಾಲೇಜುಗಳಿಗೆ, ಸರ್ಕಾರ, ಸಂಘ ಸಂಸ್ಥೆಗಳಿಗೆ ಮಾತ್ರ ಮೀಸಲಾಗದೆ ನಾಡಿನ ಸಮಸ್ತರು ಕೂಡ ಕರ್ನಾಟಕ ರಾಜ್ಯೋತ್ಸವವನ್ನು ಹಳ್ಳಿ ಹಳ್ಳಿಗಳಲ್ಲಿ, ನಗರ ಪಟ್ಟಣಗಳಲ್ಲಿ ಹಬ್ಬದ ರೀತಿಯಲ್ಲಿ ಆಚರಿಸುವಂತಾಗಬೇಕು. ಹಾಗಾದಾಗ ಮಾತ್ರ ಕರ್ನಾಟಕ ರಾಜ್ಯೋತ್ಸವ ಈ ಏಕೀಕರಣದ ಚಳವಳಿಯಲ್ಲಿ ಹೋರಾಟಗಾರರಾಗಿರ್ತಕ್ಕಂಥವ್ರಿಗೂ ಮತ್ತು ಕರ್ನಾಟಕ ರಾಜ್ಯದ ಉದಯಕ್ಕೆ ಕಾರಣರಾಗಿರ್ತಕ್ಕಂಥವ್ರಿಗೂ ಏನು ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಸ್ವಾತಂತ್ರ್ಯ ಬಂತು, ಐವತ್ತರಲ್ಲಿ ಸಂವಿಧಾನ ರಚನೆ ಆಗುತ್ತೆ, ಹತ್ತೊಂಬತ್ತು ನೂರ ಐವತ್ತರ ಐವತ್ತಾರರಲ್ಲಿ ಪ್ರಾಂತ್ಯಗಳ ಭಾಷಾ ಪ್ರಾಂತ್ಯಗಳ ರಚನೆ ಆಗುತ್ತೆ, ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಮೈಸೂರು ಸಂಸ್ಥಾನ ಅನ್ನುವ ಹೆಸರಿನಿಂದ ಉದಯಿಸಿರ್ತಕ್ಕಂಥ ಕರ್ನಾಟಕ ರಾಜ್ಯ ಮುಂದೆ ಹತ್ತೊಂಬತ್ತು ನೂರ ಎಪ್ಪತ್ತ ಮೂರು ನವೆಂಬರ್ ಒಂದಕ್ಕೆ ಮರುನಾಮಕರಣಗೊಳ್ಳುತ್ತೆ. ಆ ಮರುನಾಮಕರಣ ಆಗಬೇಕಾದ್ರೆ ಸಾಕಷ್ಟು ಜನ ಮಹನೀಯರು, ನಾಡಿನ ಮಹನೀಯರು ಸಾಕಷ್ಟು ಹೋರಾಟಗಳನ್ನು ಮಾಡಿ ನಿರಂತರವಾಗಿರ್ತಕ್ಕಂಥ ಹೋರಾಟದ ಫಲವಾಗಿ ಕರ್ನಾಟಕ ಎಂಬ ನಾಮಕರಣ ಬರುತ್ತೆ. ಆ ಕರ್ನಾಟಕ ಅನ್ನುವಂಥ ಹೆಸರನ್ನು ಹುಯಿಲ್ಗೋಳ ನಾರಾಯಣ ರಾಯರು ಈ ಒಂದು ಹೆಸರನ್ನು ಇಡುವ ಒಂದು ಒತ್ತಾಸೆಯನ್ನು ಮಾಡಿದಾಗ ನಮ್ಮ ನಾಡಿನ ಸಮಸ್ತರು ಅದಕ್ಕೆ ಪ್ರತಿ ಧ್ವನಿಯನ್ನು ಎಲ್ಲರೂ ಧ್ವನಿಗೂಡಿಸಿ ಆ ಒಂದು ಕಾರ್ಯವನ್ನು ಯಶಸ್ವಿಗೊಳಿಸಿದ್ದಾರೆ. ಈ ಎಲ್ಲ ಚಿಂತನೆಗಳು ನಮ್ಮ ನಾಡಿನ ಎಲ್ಲ ಯುವ ಪೀಳಿಗೆಗೆ ಅರಿವಾಗಬೇಕಾಗಿದೆ. ಆ ರೀತಿ ಆದಾಗ ಮಾತ್ರ ಕರ್ನಾಟಕಕ್ಕಾಗಿ, ಕರ್ನಾಟಕದ ಏಕೀಕರಣಕ್ಕಾಗಿ ಈ ರಾಜ್ ಹೋರಾಡಿರ್ತಕ್ಕಂಥ ಮಹನೀಯರಿಗೆ ಗೌರವ ಸಂದಾಗತ್ತೆ. ಹಾಗಾಗಿ ನಾವು ಇಂಥ ಕಾರ್ಯಕ್ರಮಗಳನ್ನು ಮಾಡ್ತಾ ಯಶಸ್ವಿಯಾಗಿ ಯುವಜನರನ್ನು ಇದರ ಹತ್ರ ಸೆಳೆದ್ರೆ ಕಾರ್ಯಕ್ರಮದ ಉದ್ದೇಶ ಸಾರ್ಥಕವಾಗುತ್ತದೆ ಎಂಬ ಅನಿಸಿಕೆ ನನ್ನದು. ಧನ್ಯ.
ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ತಮಗೆಲ್ಲ. ಕನ್ನಡ ನಾಡವರ್ ಚದುರರ್ ನಿಜದಿಂ ಕುರಿತೋದದೆಯಂ ಕಾವ್ಯ ಪ್ರಯೋಗ ಪರಿಣತಮತಿಗಳೆಂದು ಕವಿರಾಜ ಮಾರ್ಗಕಾರನೇ ಹೇಳ್ತಾನೆ. ಇವರು ನಿಜವಾಗಿಯೂ ಚತುರರು. ಅವರು ವಿದ್ಯಾರ್ಜನೆ ಜ ಹೆಚ್ಚು ಮಾಡದಿದ್ದರೂ ಕೂಡ ಅವರು ಕಾವ್ಯ ಬಲ್ಲಂತಹ, ಕಾವ್ಯವನ್ನು ಬರೆಯುವಂತಹ ಸಾಮರ್ಥ್ಯವುಳ್ಳವರು ಅಂತ ಹೇಳಿ ಕವಿರಾಜ ಮಾರ್ಗಕಾರರಂಥ ಶ್ರೀ ವಿಜಯ ಹೇಳ್ತಾನೆ. ಕನ್ನಡದ ಶಾಸನಗಳು, ಕಾವ್ಯಗಳು ಕನ್ನಡದ ಹಿರಿಮೆ ಗರಿಮೆಯನ್ನು ತಿಳಿಸುತ್ತವೆ. ಕನ್ನಡ ನಾಡು ಬಹಳ ಪ್ರಾಚೀನವಾದದ್ದು. ಇದಕ್ಕೆ ಎರಡು ಸಾವಿರ ವರ್ಷಗಳ ಇತಿಹಾಸವೇ ಇದೆ ಎಂದು ಕನ್ನಡ ನಾಡವರ್ ಚದುರರು ಅಷ್ಟೇ ಅಲ್ಲ, ಅವರು ನಿಜವಾಗಿಯೂ ಕಾವ್ಯ ಬರೆಯುವಂತಹ ಸಾಮರ್ಥ್ಯ ಇರುವಂಥವರು. ಜೊತೆಗೆ ಪಂಪ ಹೇಳ್ತಾನೆ, ಆರಂಕುಶಮಿಟ್ಟೊಡಂ ನೆನೆಯುವುದೆನ್ನ ಮನಂ ಬನವಾಸಿ ದೇಶಮಂ ಅಂತಹ. ಬನವಾಸಿ ಕನ್ನಡದ ಕನ್ನಡಿಗರ ಕನ್ನಡದ ಮೊಟ್ಟ ಮೊದಲನೆಯ ರಾಜಧಾನಿ. ಜೊತೆಗೆ ಕನ್ನಡ ನಾಡು ಸಿರಿ ಸಂಪತ್ತಿನಿಂದ ತುಂಬಿ ತುಳುಕ್ತಾ ಇತ್ತು. ಇಂತಹ ನಾಡು, ನಾಡಿನ ಜನರು ಬಹಳ ಸುಂದರವಾದಂತಹ ಭಾಷೆ, ಬಹಳ ಸುಂದರವಾದಂತಹ ನಾಡು ಎಂದು ನಂಜುಂಡ ಕವಿಯು ಕೂಡ ಹೇಳ್ತಾನೆ. ಕನ್ನಡ ನೆಲ ಜಲ ಸಂಪತ್ತನ್ನು ಇಂದಿನ ವಿದ್ಯಾರ್ಥಿಗಳಿಗೆ ಅರಿವು ಹುಟ್ಟಿಸಬೇಕಾಗಿದೆ. ಹಾಗಾಗಿ ನಮ್ಮ ಮಹಾವಿದ್ಯಾಲಯದಲ್ಲಿ ಇಂದು ಕಾ ಈ ಕಾರ್ಯಕ್ರಮಗಳನ್ನು, ಮಕ್ಕಳಿಗಾಗಿ ಇಂತಹ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ನಾಲ್ಕು ಒಂದು ಮಾಸಿಕವಾಗಿ ನಾಲ್ಕು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಮೊದಲನೇ ಕಾರ್ಯಕ್ರಮ ಏಕೀಕರಣದಲ್ಲಿ ಗದಗ ಜಿಲ್ಲೆಯ ಪಾತ್ರ, ಕ ಕರ್ನಾಟಕದ ಏಕೀಕರಣದಲ್ಲಿ ಹರಿದು ಹೋದ ಹಂಚಿ ಹೋದಂತಹ ಕನ್ನಡ ನಾಡಿನ ಜನರು ಯಾವ ರೀತಿಯಾಗಿ ಒಂದಾಗಬೇಕು ಎನ್ನುವಂತಹ ಒಂದು ಏಕೀಕರಣದ ಕುರಿತು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಎರಡನೇದಾಗಿ ಇವತ್ತು ನಾವು ನಾಡಗೀತೆಗಳನ್ನು ಹಾಡುವಂತಹ ಒಂದು ಕಾರ್ಯಕ್ರಮ. ನೆಕ್ಸ್ಟ್ ಈ ಕನ್ನಡ ನಾಡಿನ ಜನರ, ಕನ್ನಡ ನಾಡಿನವರು ಅಷ್ಟೇ ಅಲ್ಲ, ಭಾರತದಲ್ಲಿ ಇಡೀ ಭಾರತದಲ್ಲಿ ಕನ್ನಡಕ್ಕೆ ಜ್ಞಾನಪೀಠ ಪ್ರಶಸ್ತಿಗಳು ಹೆಚ್ಚು ಬಂದಿರುವುದು, ಎಲ್ಲರಿಗೂ ಮನವರಿಕೆ ಇರೋದು. ಹಾಗಾಗಿ ಜ್ಞಾನಪೀಠ ಪ್ರಶಸ್ತಿ ವಿಜೇತ ಲೇಖಕರ ಅಥವಾ ಕವಿಗಳ ಒಂದು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಆನಂತರ ಕನ್ನಡಿಗ ಕನ್ನಡದ ಒಂದು ಕನ್ನಡದ ವಿಚಾರವಾಗಿಯೇ ಕುರಿತು ಇರುವಂತಹ ರಸಪ್ರಶ್ನೆಗಳು ಕನ್ನಡಿಗರಿಗೆ ಹಾಗೂ ರಸಪ್ರಶ್ನೆಗಳಲ್ಲಿ ಈ ಒಂದು ಜನರಲ್ ನಾಲೆಜಿಗೆ ಸಂಬಂಧಪಟ್ಟಂತೆ ಹಾಗೂ ಕನ್ನಡ ಭಾಷೆಗೆ ಸಂಬಂಧಪಟ್ಟಂತಹ ರಸಪ್ರಶ್ನೆ ಕ್ವಿಜ್ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ರೀತಿ ಹಮ್ಮಿಕೊಂಡಿರುವ ಕಾರಣ ಏನು ಅಂತ ಹೇಳಿದರೆ, ನಮ್ಮ ವಿದ್ಯಾರ್ಥಿಗಳಲ್ಲಿ ಕನ್ನಡ ನಾಡು ನುಡಿ ನೆಲ ಜಲ ಸಂಸ್ಕೃತಿಯ ಬಗ್ಗೆ ಅರಿವು ಮೂಡಿಸಬೇಕು ಎನ್ನುವಂಥ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಧನ್ಯವಾದಗಳು.